Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ vlog ಬಂದುಬಿಟ್ಟು ಒಂದು ಸಿಂಪಲ್ ಡೇ ಹಾಗೆ ಚೆನ್ನಾಗಿರುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಸಂಜೆ ವೇಳೆಗೆ ಏನು ಮಾಡೋದು ಅಂತ ಹೇಳಿಬಿಟ್ಟು ನಾನು ಸಿಂಪಲ್ಲಾಗಿ ಟೊಮೆಟೊ ಗ್ರೇವಿಯನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಗೆ ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿಯನ್ನು ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಈರುಳ್ಳಿ ಮತ್ತು ಒಂದು ಎರಡು ಎಸಳು ಬೆಳ್ಳುಳ್ಳಿ ಇದನ್ನೆಲ್ಲನೂ ಚಾಪಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೊಟೊ, ನೀವು ಟೊಮೊಟೊ ಎಷ್ಟು ತೊಗೊಳ್ತೀರಾ ಅದ್ರ ಮೇಲೆ ನೀವು ಈರುಳ್ಳಿಯನ್ನು ತೊಗೊಳ್ಬೇಕಾಗುತ್ತೆ. ನೀವು ಒಂದು ನಾಲ್ಕು ತೊಗೊಳ್ತೀರಾ ಅಂತಂದರೆ ಒನ್ ಆ್ಯಂಡ್ ಹಾಫ್ ಆನಿಯನ್ ತೊಗೊಂಡ್ರೆ ಸರಿ ಹೋಗುತ್ತೆ. ಇಲ್ಲೆಲ್ಲನೂ ನಾನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಟ್ ಮಾಡ್ಕೊಳ್ಳೋದೇ ಒಂದು ಸ್ವಲ್ಪ ಹೊತ್ತು ಟೈಮ್ ಹಿಡಿಯೋದು. ಮತ್ತು ಇನ್ನೊಂದು ಏನಂದರೆ ನನಗೆ ಈ ಟೈಮಲ್ಲಿ ತುಂಬ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡೋದಾಗ್ಬೋದು, ಬೇರೆ ಕೆಲಸಗಳಾಗ್ಬೋದು, ಒಂದು ಸ್ವಲ್ಪ ನನಗೆ ನಿಧಾನ ಆಗುತ್ತೆ. ನಿಧಾನಕ್ಕೆ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಹೆಲ್ಪಿಂಗ್ ಅಂತ ಹೇಳಿಬಿಟ್ಟು ಅಕ್ಕನೂ ಇರ್ತಾರೆ. ಅವರೇ ಅರ್ಧ ಕೆ ಮುಕ್ಕಾಲು ಭಾಗ ಕೆಲಸ ಮಾಡಿರ್ತಾರೆ. ನಾನೆಲ್ಲ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಮಾಡಿರ್ತೀನಿ. ನನಗೆ ತುಂಬ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡೋದಾಗ್ಬೋದು, ಬೇರೆ ಕೆಲಸಗಳೆಲ್ಲ ನನಗೆ ಅಷ್ಟೊಂದು ಮಾಡೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಅಕ್ಕ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ. ನೆಕ್ಸ್ಟು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಒಂದು ಚಕ್ಕೆ, ಪಲಾವ್ ಎಲೆ ಹಾಕ್ಕೊಂಡು ಇಲ್ಲಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟಿಗೆ ಬಂದುಬಿಟ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಅದು ಮೆತ್ತಗಾಗೊಳ್ಳೋವರೆಗೂ ಟೊಮೊಟೊನ ಬೇಯಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಬೆಂದ್ಕೊಂಬಿಡುತ್ತೆ ಬೇಗ. ಟೊಮೊಟೊ ಎಲ್ಲ ಮೆತ್ತಗಾದ ನಂತರ ಇಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಸ್ವಲ್ಪ ಸಾಂಬಾರು ಪುಡಿ, ಉಪ್ಪನ್ನು ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಟೊಮೊಟೊ ಮೆತ್ತಗಾಗಬೇಕು, ಆವಾಗಲೇ ಗ್ರೇವಿ ಚೆನ್ನಾಗಿರೋದು. ನೆಕ್ಸ್ಟು ನಾವೇನಿಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಟೇಸ್ಟಿಯಾಗಿರುತ್ತೆ. ಚಪಾತಿ ಮತ್ತು ನಾವು ಪೂರಿ, ದೋಸೆ ಇದಕ್ಕೆಲ್ಲನೂ ಒಂದು ಸಿಂಪಲ್ ಐಟಮ್ಗೆ ನಾವು ಒನ್ ಟೈಮ್ಗೆ ಏನಾದರೂ ಮಾಡ್ತೀವಿ ಅಂತಂದರೆ ಆರಾಮಾಗಿ ಮಾಡ್ಕೊಳ್ಬೋದು. ಇದೆಲ್ಲ ಕುದ್ದಾದ ನಂತರ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಗ್ರೇವಿ ಥರ ಬರುತ್ತೆ.
ಇಷ್ಟು ಅದನ್ನು ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಡ್ರೆ ಹಾಗೆ ಹೋಯಿತು. ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಷ್ಟು ಮಾತ್ರ ಆದರೆ ಸಾಕು. ಇಲ್ಲಿ ನಾನು ಒಂದು ನಾಲ್ಕು ಟೊಮೊಟೊಗೆ ಮಾಡಿದ್ದೀನಿ ಅಷ್ಟೇ, ಸ್ವಲ್ಪ ಗ್ರೇವಿಯನ್ನು ಇಷ್ಟೇ ಸಾಕಾಗುತ್ತೆ ಸಂಜೆ ವೇಳೆಗೆ ಅಂತ ಹೇಳಿಬಿಟ್ಟು ಇಲ್ಲಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಒಮ್ಮೆ ಟ್ರೈ ಮಾಡಿ, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇದನ್ನು ನಾನು ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಡುಗೆ ಎಲ್ಲ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆನಂತರ ಈಗ ಊಟವನ್ನು ಬಡಿಸ್ಕೊಂಡು ತಿಂತಾ ಇದ್ದೀನಿ. ತಿಂದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಓಕೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಮಾಡಿ ಮುಗಿಸ್ಕೊಂಡು ಆನಂತರ ನನ್ನ ಹೊಸ ಸೀರೆ ಮತ್ತು ಬ್ಲೌಸ್ದೇನಿತ್ತು ಅದರದ್ದೆಲ್ಲ ವೀಡಿಯೋ ಕ್ಯಾಪ್ಚರ್ ಆಗ್ತೀನಿ, ಮಿಸ್ ಮಾಡದೆ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ಜಸ್ಟ್ ಈಗೆಲ್ಲ ಕೆಲಸ ಮುಗಿಸಿ ನಾನು ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ಬಕ್ಕೆ ಕೆಲವೊಂದು ಸೀರೆಗಳನ್ನು ತೊಗೊಂಡಿದ್ದೆ. ಹಾಗೆ ಬ್ಲೌಸ್ ಕೆಲವೊಂದು ಡಿಸೈನ್ಸನ್ನು ಸ್ಟಿಚ್ ಮಾಡಿಸಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹಬ್ಬಕ್ಕೆ ಬಂದುಬಿಟ್ಟು ಯುಗಾದಿ ಹಬ್ಬಕ್ಕೆ ಬಂದು ಈ ಸೀರೆಯನ್ನು ತೊಗೊಂಡೆ. ಇದು ಫುಲ್ಲು ಕಾಟನ್ ಸ್ಯಾರಿ ಬರುತ್ತೆ, ಇಲ್ಲಿ ವೈಟ್ ಆಗಿರುತ್ತೆ ಮತ್ತು ಫುಲ್ಲು ಎಲ್ಲನೂ ಚುನಾಮಿನಿ ಥರ, ಅಂದರೆ ಬ್ರೈಟಾಗಿ ಕಾಣಿಸುತ್ತೆ. ಗೊತ್ತಿಲ್ಲ ನನಗೆ ಅದೇನು, ಈ ನಡುವೆ ತುಂಬ ಪಿಂಕ್ ಕಲರ್ ಇಷ್ಟ ಆಗ್ತಾಯಿದೆ. ಅದು ಒಂದು ಫುಲ್ಲು ಇದಕ್ಕೆ ಈ ಥರ ಸ್ಟೋನ್ಸು ಮತ್ತು ಗೋಲ್ಡ್ ಜರಿ ಬಂದಿದೆ. ಸಿಂಪಲ್ಲಾಗಿದೆ, ಆದರೆ ಉಟ್ಕೊಂಡಾಗ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ಸೀರೆನ ತೊಗೊಂಡಿದ್ದೀನಿ. ಫುಲ್ಲು ಸೀರೆ ಎಲ್ಲನೂ ಹೀಗೆ ಇದೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಇದರಲ್ಲಿ ಈ ಥರ ಸೀರೆ ಪ್ಯಾಟ್ರನ್ ಕುಚ್ಚಿರುತ್ತಲ್ವ, ಕುಚ್ಚು ಬದಲಿಗೆ ಸೆರಗು ಈ ಥರ ಬಂದಿದೆ. ಸೆರಗೆಲ್ಲ ಫುಲ್ಲು ಕಂಪ್ಲೀಟಾಗಿಯೂ ಇದೇ ಥರನೇ ಇರುವಂಥದ್ದು ಸೀರೆ. ತುಂಬ ಇಷ್ಟಪಟ್ಟು ಈ ನಡುವೆ ಗೊತ್ತಿಲ್ಲ ತುಂಬ ಪಿಂಕ್ ಕಲರ್ ಸ್ಯಾರೀಸು ನನಗೆ ಇಷ್ಟ ಆಗ್ತಾಯಿದೆ, ಅದಕ್ಕೋಸ್ಕರ ಈ ಥರ ಇದೆ. ಚೆನ್ನಾಗಿದೆ ಈ ಕಲರು ಅಂತ ಹೇಳಿಬಿಟ್ಟು ನಾನು ತಗೊಂಡೆ. ಮೊದಲು ಪಿಂಕ್ ಕಲರೆಲ್ಲ ಅಷ್ಟೇನು ಇಷ್ಟಪಡ್ತಾ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ರೀಸೆಂಟಾಗಿ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಐದು ತಿಂಗಳ ಟೈಮಲ್ಲಿ ಅನಿಸುತ್ತೆ, ಆ ಟೈಮಲ್ಲಿ ಸೀರೆ ಉಟ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡಿದ್ದೆ. ಅದರದ್ದೊಂದು ಇದು ಯುಗಾದಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಸೀರೆಯನ್ನು ನಾನು ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದರೆ ನನ್ನ ಫ್ರೆಂಡು ನನಗೋಸ್ಕರ ಊಟಕ್ಕೆ ಕರೆದು ಊಟ ಹಾಕಿ ನನಗೇನೇನು ಇಷ್ಟ ಅದನ್ನೆಲ್ಲ ಮಾಡಿಕೊಟ್ಟು ನನಗೆ ಈ ಸೀರೆಯನ್ನು ಗಿಫ್ಟ್ ಮಾಡಿದ್ಲು. ಈ ಥರ ಇದೆ ಇದು ಫುಲ್ಲು ಗೋಲ್ಡ್ ಇದು ಬರುತ್ತೆ ಇಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಒಂಥರ ಡಿಫ್ರೆಂಟಾಗಿ ಕಲರ್ಸ್ ಇದೆ. ಮತ್ತು ಇದು ಇಷ್ಟಪಟ್ಟು ನನಗೆ ಅವಳು ಕೊಡಿಸಿರೋ ಅಂಥದ್ದು ಈ ಸೀರೆ. ಇದಕ್ಕೆ ಸ್ವಲ್ಪ ಬಾರ್ಡರ್ ಲೆಂತೇ ಬರುತ್ತೆ ಈ ಥರ, ಚೆನ್ನಾಗಿ ಕಾಣಿಸುತ್ತೆ ಇದು. ಅಂದರೆ ಒಂದೇ ಸಮ ಅನಿಸುತ್ತೆ. ಮೇಲೆ ಇಲ್ಲಿ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ, ಇಲ್ಲಿಯೂ ಅಷ್ಟೇ ಬಾರ್ಡರು. ಈ ಥರ ಕಲರ್ ಇರಲಿಲ್ಲ ಅಂತ ಹೇಳಿ ಅವಳು ನನಗೋಸ್ಕರ ಈ ಸೀರೆಯನ್ನು ಕೊಡಿಸಿದ್ಲು. ಅದು ಇದೇನೆ. ಇದಕ್ಕೆ ನಾನು ಬ್ಲೌಸ್ ಬೇರೆ ಇತ್ತು, ಅದಕ್ಕೆ ನಾನು ಈ ಬ್ಲೌಸ್ ಏನು ಸ್ಟಿಚ್ ಮಾಡಿಸಿಲ್ಲ. ಈ ಸೀರೆನೂ ಸ್ಟಿಚ್ ಮಾಡಿಸಿ, ಅಂದರೆ ಫಾಲ್ಸ್ ಜಿಗ್ಜಾಗ್ಸ್ ಎಲ್ಲ ಮಾಡಿಸಿ ಇಟ್ಟಿದ್ದೀನಿ, ಯಾವಾಗಾದರೂ ಸರಿ ಉಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಅಮ್ಮ ನನಗೋಸ್ಕರ ಮೊನ್ನೆ ತಾನೇ ಬಂದಾಗ ಹಬ್ಬಕ್ಕೆ ಅಂತ ಹೇಳಿ ಈ ಸೀರೆನ ಕೊಟ್ಟಿದ್ರು. ಫುಲ್ಲು ಕಾಟನ್ ಇದು, ಹೆಂಗಿದೆ ಅಂದರೆ ಅಷ್ಟು ಸ್ಮೂತಾಗಿದೆ ಈ ಸೀರೆ. ಅಂದರೆ ನೋಡೋದಕ್ಕೆ ಸಿಂಪಲ್ಲಾಗಿದೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು ಕಡೆ ಗೋಲ್ಡು ಅಲ್ಲ, ಒಂದು ಕಡೆ ಸಿಲ್ವರು ಅಲ್ಲ, ಆ ಥರ ಒಂದು ಬಾರ್ಡರ್ ಇದೆ ಇದು. ಫುಲ್ಲು ಸೀರೆ ಎಲ್ಲನೂ ಈ ರೀತಿ ಒಂದು ಫ್ಲವರ್ಸ್ ಥರ ಇದೆ, ಚೆನ್ನಾಗಿದೆ. ಅಂದರೆ ಉಟ್ಕೊಂಡ್ರೆ ಅಷ್ಟೇ ಚೆನ್ನಾಗಿದೆ ಈ ಸೀರೆ. ಇದು ಇಷ್ಟು. ಮತ್ತು ಇದಕ್ಕೆ ಏನು ಅಂತಂದರೆ ಈ ಥರ ಡಿಫ್ರೆಂಟಾಗಿದೆ, ಇದೊಂಥರ ಚೆನ್ನಾಗಿದೆ. ಇದು ಅಮ್ಮ ನನಗೆ ಮೊನ್ನೆ ಬಂದಾಗ ಈ ಸೀರೆಯನ್ನು ನನಗೋಸ್ಕರ ಕೊಡಿಸಿದ್ರು. ತುಂಬ ಚೆನ್ನಾಗಿದೆ ಇದು. ವೇರ್ ಮಾಡಿಲ್ಲ, ವೇರ್ ಮಾಡಿದಾಗ ಅದರದ್ದು ಏನಿರುತ್ತೆ ಅಲ್ವಾ, ಅದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವು ಅಂದ್ಕೊಳ್ತೀವಿ ಅಯ್ಯೋ ಎಷ್ಟು ಸಿಂಪಲ್ ಸೀರೆಗಳು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ. ನಾವು ಅದು ವೇರ್ ಮಾಡಿ ಅದಕ್ಕೆ ಮ್ಯಾಚಿಂಗಾಗಿ ಒಂದು ಬ್ಲೌಸ್ ಹೈಲೈಟಾಗಿ ಸ್ಟಿಚ್ ಮಾಡಿಸಿದ್ರೆ ನಮಗೆ ಅದು ಏನು ನಾವು ಸೀರೆ ಇರುತ್ತಲ್ವ ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ. ನಂದು ಈ ಥರ ಒಂದು ಮೈಂಡ್ಸೆಟ್ಟು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಅಷ್ಟೇ, ಹಬ್ಬಕ್ಕೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಈ ಮಂತು. ಅದಕ್ಕೋಸ್ಕರ ನಾನು ಈ ಸೀರೆನ ತೆಗೆದ್ಕೊಂಡು ಏನಿಲ್ಲ ಅಂದರೂ ಒಂದು ಫೋರ್ ಮಂತ್ಸ್ ಆಗಿದೆ ಅಂದ್ಕೊಳ್ತೀನಿ ಈ ಸೀರೆನ ತಗೊಂಡು. ಈ ಥರ ಫುಲ್ಲು ಪ್ಲೈನ್ ಇದೆ ಇದು. ಮತ್ತು ಇಲ್ಲಿ ಒಂದು ಸಣ್ಣ ಬಾರ್ಡರ್. ಇದು ಬಂದುಬಿಟ್ಟು ಮೈಸೂರು ಸಿಲ್ಕ್ ಇರುತ್ತಲ್ವ, ಆ ಥರ ಸೀರೆ, ಮೈಸೂರು ಸಿಲ್ಕ್ ಸೀರೆ. ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಕಲರ್ ನನ್ನ ಹತ್ರ ಅಷ್ಟೊಂದು ಇರಲಿಲ್ಲ, ಸರಿ ಅಂತ ಹೇಳ್ಬಿಟ್ಟು ಇದನ್ನು ನಾನು ತಗೊಂಡೆ. ಅಮ್ಮ ಒಂದ್ಸರಿ ಊರಿಗೆ ಬಂದಿದ್ದರು, ಆ ಟೈಮಲ್ಲಿ ನಾನು ತಗೊಂಡಿದ್ದೆ. ಸುಮ್ಮನೆ ಅಂಗಡಿಗೆ ಹೋಗಿದ್ದೆ ಆ ಟೈಮಲ್ಲಿ, ಆವಾಗ ಈ ಸೀರೆನ ನಾನು ತಗೊಂಡೆ. ನೆಕ್ಸ್ಟು ಬಂದುಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಬ್ಲೌಸು ಹೈಲೈಟಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಅಂದರೆ ಕಡಿಮೆ ಬೆಲೆಯಲ್ಲೇ ಸ್ಟಿಚ್ ಮಾಡಿಸಿದ್ದೀನಿ, ತುಂಬ ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಈ ರೀತಿ ಒಂದು ರೌಂಡು ಬರುತ್ತಲ್ವ, ಈ ಥರ ಬರುತ್ತೆ ಇದಕ್ಕೆ. ಮತ್ತು ಇದಕ್ಕೆ ನಾನು ಈ ರೀತಿ ಫುಲ್ಲು, ಅಂದರೆ ಇದಕ್ಕೆ ಹೆವಿಯಾಗಿ ವರ್ಕ್ ಅನ್ನೋದು ಮಾಡಿಸಿಲ್ಲ, ಸಿಂಪಲ್ ವರ್ಕ್ ಅನ್ನೋದನ್ನು ಮಾಡಿಸಿದ್ದೆ ನಾನು ಇದಕ್ಕೆ. ಸ್ಲೀವ್ಗೆ ಈ ಥರ ಬರುತ್ತೆ. ನೆಕ್ಸ್ಟು ಬಂದ್ಬಿಟ್ಟು ಇದಕ್ಕೆ ಹೈಲೈಟ್ ಏನು ಅಂತ ತೋರಿಸ್ತೀನಿ. ನಮ್ಮ ಫ್ರಂಟ್ ನೆಕ್ಕು, ಇದೇನು ಫ್ರಂಟ್ ಇದೆ ಅಲ್ವಾ, ಈ ಫ್ರಂಟ್ ನೆಕ್ಕು ನನಗೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ಟಿಚ್ ಮಾಡಿಸಿದ್ದೀನಿ. ನೋಡಿ, ಹಿಂಗೆ ಬಂದು ಹಿಂಗೆ ರೌಂಡ್ ಶೇಪ್ ಬಂದು ಹಿಂಗೆ ವಿ ಶೇಪ್ ಬರುತ್ತೆ. ಅವರು ಅದೇ ಥರನೇ ವರ್ಕ್ ಮಾಡಿದ್ದಾರೆ. ಅದು ಹೈಲೈಟ್ ಇದು ಈ ಬ್ಲೌಸ್ದು. ಅದಕ್ಕೆ ಈ ಸೀರೆಗೆ ಪ್ಲೈನ್ ಅಲ್ವಾ, ಅದಕ್ಕೋಸ್ಕರ ನಾನು ಬ್ಲೌಸ್ನ ಹೈಲೈಟ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ಯಾಕಂದರೆ ನಾವು ತುಂಬ ಸಿಂಪಲ್ಲು ಇರಬಾರ್ದು, ತುಂಬ ಗ್ರ್ಯಾಂಡಾಗೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಅಂದರೆ ಈ ಸೀರೆಗೆ ಕಟ್ಟೋದು ನಾನು ಹೇಳಿದ್ದೆ ಅವ್ರಿಗೆ, ಪಿಲ್ಲೋ ಥರ ಬರುತ್ತೆ ಅಲ್ವಾ, ಅದನ್ನು ಮಾಡಿಕೊಡಿ ಅಂತಂದರೆ ಅವರು ಮಾಮೂಲಿ ಥರ ಮಾಡಿಕೊಟ್ಬಿಟ್ಟಿದ್ದಾರೆ. ಅದೊಂದು ಬೇಜಾರು ಅಷ್ಟೇ. ನಾನು ಹೇಳಿದೆ ಅದು ಆ ಥರ ಮಾಡಿಕೊಡಿ ಅಂತ, ಅವರು ಕೇಳಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವರು ಸ್ಟಿಚ್ ಮಾಡಿದ್ಮೇಲೆ ಹೇಳ್ತಿದ್ದಾರೆ ಅದು ನಾನು ಮರ್ತೋಗ್ಬಿಟ್ಟೆ ಅಂತ. ಇದೊಂದು ಮಿಸ್ಸಿಂಗ್ ಅಷ್ಟೇ, ಅದೊಂದು ಇಟ್ಟಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಈ ಬ್ಲೌಸು. ಹೇಗಿದೆ, ನಿಮಗೆ ಇಷ್ಟ ಆಯಿತಾ ಈ ಬ್ಲೌಸ್ ಸ್ಟಿಚಿಂಗ್ ಹೇಳಿ. ನೆಕ್ಸ್ಟು ಬಂದುಬಿಟ್ಟು ಇನ್ನೊಂದು ಬ್ಲೌಸು. ಇದು ನಮ್ಮ ಅಮ್ಮ ನನಗೆ ಐದನೇ ತಿಂಗಳಲ್ಲಿ ಶ್ರೀಮಂತನ ಮಾಡಿದ್ರಲ್ವ, ಆ ಸೀರೆದಿದು ಬ್ಲೌಸು. ನಾನು ಬ್ಯಾಕ್ ಮಾತ್ರ ಈ ರೀತಿ ಪೈಪಿಂಗ್ ಅನ್ನೋದು ಮಾತ್ರ ಕೊಡಿಸಿದ್ದೆ. ಮಾಮೂಲಿ ಕಟ್ಟದಾರ ಇರುತ್ತಲ್ವ, ಇಷ್ಟೇ ಇದಕ್ಕೆ ಹಿಂದೆ ಬರೋಂಥದ್ದು. ಈ ಥರ ಬರುತ್ತೆ ನೆಕ್ಕು. ಅಂದರೆ ಇದಕ್ಕೆ ಮುಂದೆ ಒಂದು ಸ್ವಲ್ಪ ಅವರು ಹೇಳಿದ್ದೆ ನಾನು, ಸ್ವಲ್ಪ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಮುಂದೆ ಬಂದುಬಿಟ್ಟು ಸ್ವೀಟ್ ಆರ್ಟ್ ಇಟ್ಟು ಅವರು ಬಾರ್ಡರ್ ಜಾಸ್ತಿ ಇತ್ತು ಅಂತ ಹೇಳಿಬಿಟ್ಟು ಅವರು ಈ ಥರ ಒಂದು ಹೈಲೈಟಿಂಗ್ ಆಗಿ ಮಾಡಿಕೊಟ್ಟಿದ್ದಾರೆ. ಇದೊಂದು ಎರಡು ಕಡೆಯೂ ಬರುತ್ತೆ ಇದು. ಮತ್ತು ಇದಕ್ಕೆ ನಾನು ವರ್ಕೆಲ್ಲ ಮಾಡ್ಸೋಕೆ ಹೋಗಲಿಲ್ಲ, ಯಾಕಂದರೆ ಇದು ಫುಲ್ಲು ಸೀರೆಯಲ್ಲೇ ಬ್ಲೌಸಲ್ಲೇ ಈ ರೀತಿ ಒಂದು ಹೂವುಗಳೆಲ್ಲ ಬಂದಿತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನು ಯಾವುದೇ ಕಾರಣಕ್ಕೂ ಮಾಡಿಸಿಲ್ಲ. ಸಿಂಪಲಾಗಿ ಮುಂದೆಗಡೆ ಈ ರೀತಿ ಮತ್ತು ಹಿಂದೆಗಡೆ ಈ ರೀತಿಯಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿಸಿದೆ. ಆಮೇಲೆ ಇದಕ್ಕೆ ಇದ್ರ ಮೇಲೆ ವರ್ಕ್ ಮಾಡಿದ್ರೆ ಇನ್ನೂ ಜಾತ್ರೆ ಥರ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಮಾಡಿಸಿಲ್ಲ.
ನಾನು ನೆಕ್ಸ್ಟ್ ಬಂದುಬಿಟ್ಟು ಈ ಬ್ಲೌಸು, ಇದು ಅಮ್ಮನಿಗೋಸ್ಕರ ಸ್ಟಿಚ್ ಮಾಡಿಸಿದ್ದೀನಿ. ಈ ಬ್ಲೌಸನ್ನು ವರ್ಕ್ ಮಾಡಿಸಿ ಈ ರೀತಿಯಾಗಿ ಈ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೀನಿ. ಅಮ್ಮನಿಗೆ ವರ್ಕ್ ಬ್ಲೌಸಸ್ ಎಲ್ಲ ತುಂಬ ಕಡಿಮೆ ಇದೆ ಅವ್ರ ಹತ್ರ ಎಲ್ಲನೂ. ಅದಕ್ಕೋಸ್ಕರ ನಾನು ಬ್ಲೌಸ್ಗಳನ್ನು ತರಿಸ್ಕೊಂಡು ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೀನಿ. ಇದು ಕಲರ್ ಅಲ್ವಾ, ಅದಕ್ಕೆ ಗೋಲ್ಡು ಮೆರೂನ್ ಹಾಕ್ಸಿರೋದ್ರಿಂದ ಎತ್ತಿ ಕಾಣಿಸುತ್ತೆ ಈ ಬ್ಲೌಸು. ಮತ್ತು ಇದಕ್ಕೆ ಎಷ್ಟೊಂದು ಸೀರೆನೂ ನಾವು ಮ್ಯಾಚ್ ಮಾಡ್ಬೋದು. ಈ ಥರ ಬ್ಲೌಸ್ಗಳಿಗೆ ಎಷ್ಟೊಂದು ಸೀರೆನೂ ಬ್ಲೌ ಮ್ಯಾಚ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಪಿಂಕ್ ಕಲರ್. ಅವರು ಬೇರೆ ನೆಕ್ಸ್ ಎಲ್ಲ ಇಡ್ಸಲ್ಲ, ರೌಂಡ್ ಬಿಟ್ಟು ಬೇರೆ ನೆಕ್ಕೆ ರೌಂಡ್ ಶೇಪ್ ಬೇರೆ ಶೇಪೇ ಅವರು ಇಡ್ಸೋದಿಲ್ಲ. ಮತ್ತು ಫುಲ್ ತೋಳು ಮತ್ತು ಬೇರೆ ಡಿಸೈನ್ಸ್ ಎಲ್ಲ ಅವ್ರು ಹಾಕ್ಕೊಳ್ಳೋದೇ ಇಲ್ಲ. ಸ್ಲೀವ್ಗೆ ಬಂದುಬಿಟ್ಟು ಅವರು ಈ ರೀತಿಯಾಗಿ ಮಾಡಿಸಿದ್ದಾರೆ. ಬಂದ್ಬಿಟ್ಟು ಇದು ಮಿಷಿನ್ ವರ್ಕು, ಮಿಷಿನ್ ವರ್ಕಲ್ಲೇ ಈ ರೀತಿಯಾಗಿ ಮಾಡಿಸಿದ್ದೀನಿ. ಇದು ಒಂದು. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ನಂದು ಎಷ್ಟೊಂದು ಸೀರೆಗಳಿತ್ತು ಈ ಥರ ಮ್ಯಾಚ್ ಆಗುವಂಥ ಸೀರೆಗಳು. ಅದಕ್ಕೆ ನಾನು ಈ ರೀತಿಯಾಗಿ ಒಂದು ಡಿಸೈನಾಗಿ ಮಿಷಿನ್ ವರ್ಕ್ ಮಾಡಿಸಿದ್ದೆ. ಮತ್ತು ಅವರು ಇದಕ್ಕೆ ಥ್ರೆಡ್ ಹಾಕ್ಕೊಟ್ಟಿದ್ದಾರೆ, ಗೋಲ್ಡು ಥ್ರೆಡ್ ಹಾಕ್ಕೊಟ್ಟಿದ್ದಾರೆ ಇದಕ್ಕೆ. ಫುಲ್ಲು ಬ್ಯಾಕ್ ನೆಕ್ಕೆಲ್ಲ ಹಾಗೆ ಬರುತ್ತೆ. ಮತ್ತು ಫ್ರಂಟೂ ಅಷ್ಟೇ ಈ ಥರ ಬರುತ್ತೆ. ಮತ್ತು ಸ್ಲೀವ್ಗೂ ನಾನು ಅದೇ ಥರನೇ ಕೊಡಿಸಿದ್ದೀನಿ. ಫುಲ್ಲು ಅಲ್ಲಿ ಅಲ್ಲಿ ಒಂದು ಒಂದು ಗೋಲ್ಡ್ದು ಬುಟಾಸ್ ಬರುತ್ತೆ. ಮತ್ತು ಈ ಬ್ಲೌಸನ್ನು ನಾವು ಒಂದು ಎಷ್ಟೊಂದು ಸೀರೆಗಳಿಗೆ ಮ್ಯಾಚ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಅಂದರೆ ಇದಕ್ಕೆ ನಾವು ತಕ್ಕನಾದ ಕಾಂಬಿನೇಷನ್ ಸೀ ಸ್ಯಾರಿಯನ್ನು ಹಾಕ್ಕೊಳ್ಬೇಕು. ಯಾಕಂದರೆ ಯಾವುದೇ ಥರದ ನಾವು ಕಲರ್ಸು ಇದರಲ್ಲಿ ಆ್ಯಡ್ ಮಾಡಿಲ್ಲ. ಗೋಲ್ಡ್ ಕಲರ್ ಬಿಟ್ಟರೆ ಬೇರೆ ಕಲರ್ ಇದಕ್ಕೆ ನಾವು ಆ್ಯಡ್ ಮಾಡಲಿಲ್ವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಪಿಂಕ್ ಕಲರ್ ಬಂದಿದ್ದರು ಚೆನ್ನಾಗಿರ್ತಿತ್ತು. ಅಂದರೆ ಅದು ವೈಟು ಪಿಂಕು ಆ ಥರ ಮ್ಯಾಚ್ ಮಾಡ್ಬೋದು. ಈಗ ನಿಮಗೆ ಒಂದು ಸೀರೆ ನಾನು ಮ್ಯಾಚ್ ಮಾಡಿ ತೋರಿಸ್ತೀನಿ. ಇದು ನಮಗೆ ವೈಟು ಗೋಲ್ಡ್ ಜರಿ ಇದೆ ಅಲ್ವಾ, ಇದಕ್ಕೆ ಅವರು ಬ್ಲೌಸ್ ಕೊಟ್ಟಿರ್ತಾರೆ, ಈ ಥರನೇ ಇರುತ್ತೆ. ಅಂದರೆ ಈ ಥರ ಚುಕ್ಕೆಗಳ ಥರ ಇರುವಂಥ ಫ್ಲವರ್ಸ್ ಥರ ಇರುವಂಥ ಬ್ಲೌಸ್ದು ಕೊಟ್ಟು ರನ್ನಿಂಗ್ ಬಂದಿರುತ್ತೆ ಅದಕ್ಕೆ. ಈಗ ಇದ್ರ ಜೊತೆ ನಾನು ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಇದಕ್ಕೆ ವೈಟು ಮ್ಯಾಚ್ ಆಗುತ್ತೆ ಮತ್ತು ಗೋಲ್ಡ್ ಏನಿರುತ್ತೆ ಇದು ಮ್ಯಾಚ್ ಆಗುತ್ತೆ. ಆ ಥರ ನಾವು ಸೀರೆಗಳನ್ನು ಮ್ಯಾಚ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಅದಕ್ಕೆ ನಾವು ಒಂದು ಸಿಂ ಸಿಂಪಲ್ಲಾಗಿರುವಂಥ ಒಂದು ಮೇಕಪ್ ಮಾಡಿಕೊಂಡ್ರೇ ಸಾಕು, ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ. ಈ ವಿಷಯಗಳೆಲ್ಲ ನನಗೆ ಮೊದಲು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಎಲ್ಲನೂ ನೋಡಿಕೊಂಡು ಇವಾಗ ತಿಳ್ಕೊಂಡಿದ್ದೀನಿ. ಈಗಿನ ಬಜೆಟ್ಗೆ ನಿಜವಾಗ್ಲೂ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿಸ್ತೀವಿ ಅಂತಂದರೆ ಎಷ್ಟೊಂದಾಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಬ್ಲೌಸ್ಗಳನ್ನು ಅಷ್ಟೆಲ್ಲ ಸ್ಟಿಚಸ್ ಮಾಡೋದಿಲ್ಲ. ಇಂಪಾರ್ಟೆಂಟ್ ಇರುವಂಥ ಸೀರೆಸ್ಗೆ ಮಾತ್ರ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸ್ತೀನಿ. ಓಕೆನಾ? ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಚಿಕ್ಕ ಲೈಕ್ ಮಾಡಿ. ಓಕೆನಾ? ಬಾಯ್.